ಹಾಗಿದ್ರೆ ಇಸ್ರೇಲ್ ಗಾಜಾದಲ್ಲಿ ಯುದ್ಧವನ್ನು ಗೆದ್ದಿದೆಯಾ? ಇಸ್ರೇಲ್ನ ರಕ್ಷಣಾ ಸಚಿವ ಯೋವ್ ಗ್ಯಾಲಂಟ್ ಮಾಧ್ಯಮದವರೊಂದಿಗೆ ಮಾತಾಡುತ್ತಾ, ಯುದ್ಧಾನಂತರ ಗಾಜಾದ ಪುನರ್ನಿರ್ಮಾಣವನ್ನು ಪಾಶ್ಚಾತ್ಯರು ಮತ್ತು ಅರಬರ ಒಕ್ಕೂಟವು ಮಾಡಲಿದೆ ಎಂದು ಹೇಳ್ತಾರೆ. ಬಹುಶಃ ಬಹಳ ಒಳ್ಳೆಯ ಕನಸು ಅವರು ಕಾಣ್ತಾ ಇದ್ದಾರೆ. ಅಂದ್ರೆ ಗಾಜಾದ ಮೇಲೆ ನಿಯಂತ್ರಣ ಹೊಂದಲು ಇಸ್ರೇಲ್ ಮಾಡಿದ ಹಲವು ಪ್ಲಾನ್ಗಳಲ್ಲಿ ಇದು ಒಂದು. ಅಮೆರಿಕದ ವಿದೇಶ ಕಾರ್ಯದರ್ಶಿ ಆಂಟನಿ ಬ್ಲಿಂಕನ್ ಭೇಟಿ ನೀಡಿದಾಗ ಗಾಜಾದ ನಿಯಂತ್ರಣ ಯುದ್ಧಾನಂತರ ತಮಗೇ ಇರಬೇಕು ಎಂದು ಪ್ರಸ್ತಾವ ಮಂಡಿಸುವ ಕುರಿತು ಅವರು ಆಲೋಚಿಸುತ್ತಿದ್ದಾರೆ ಎಂದು ವರದಿಗಳಾಗಿವೆ. ಇಸ್ರೇಲ್ ಯುದ್ಧವನ್ನು ಗೆಲ್ಲುವುದು ಬಿಡಿ, ಗಾಜಾದಲ್ಲಿ ಎಲ್ಲೆಲ್ಲಿ ಸುರಂಗಗಳಿವೆ, ಟನಲ್ಗಳಿವೆ ಎಂದು ಗುರುತಿಸಲಿಕ್ಕೆ ಅದಕ್ಕೆ ಸಾಧ್ಯ ಆಗಿಲ್ಲ. ಹಮಾಸ್ ಒತ್ತೆಯಾಳುಗಳಾಗಿ ಇರಿಸಿಕೊಂಡಿರುವ ಇಸ್ರೇಲ್ನ ಪ್ರಜೆಗಳನ್ನು ಕಂಡು ಹುಡುಕಲು ಸಾಧ್ಯವಾಗಿಲ್ಲ. ಹಮಾಸ್ ಹೇಳುವ ಪ್ರಕಾರ ಎರಡು ಸಾವಿರಕ್ಕೂ ಮಿಕ್ಕಿ ಇಸ್ರೇಲ್ನ ಸೈನಿಕರು ಗಾಜಾದಲ್ಲಿ ಅಲ್ ಕಸಾಮ್ ಬ್ರಿಗೇಡ್ನ ಯೋಧರಿಂದ ಹತ್ಯೆಯಾಗಿದ್ದಾರೆ. ಇಷ್ಟೆಲ್ಲ ನಾಶ ನಷ್ಟಗಳನ್ನು ಅನುಭವಿಸಿ ಜಗತ್ತೇ ಯುದ್ಧ ಸೋತಿದೆ ಇಸ್ರೇಲ್ ಎಂದು ಹೇಳುತ್ತಿರುವಾಗ ಯೋವ್ ಗ್ಯಾಲಂಟ್ ಬೇರೆ ಮಾತಾಡ್ತಾರೆ. ಹಮಾಸನ್ನ ಸೋಲಿಸಿ ನಿರ್ನಾಮ ಮಾಡಿ ಆ ನಂತರ ಗಾಜಾದ ಸಂಪೂರ್ಣ ನಿಯಂತ್ರಣ ತಮಗೆ ಬೇಕು ಎಂದು ಹೇಳ್ತಾ ಇದ್ದಾರೆ. ಜಗತ್ತನ್ನು ಈ ರೀತಿಯ ಭ್ರಾಮಕ ವಿಚಾರಗಳಲ್ಲಿ ತಂದು ಇಸ್ರೇಲ್ ಗಾಜಾ ಯುದ್ಧದಲ್ಲಿ ಗೆಲ್ಲುತ್ತಿದೆ ಎಂದು ತೋರಿಸಿಕೊಡುವುದಕ್ಕ ಅಥವಾ ಕನಸು ಬೀಳುತ್ತಿದೆಯಾ, ಯಾವುದು ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಕಡೆ ಇಸ್ರೇಲ್ನಲ್ಲಿ ನೆತನ್ಯಾಹು ಅವರ ಯುದ್ಧ ಕ್ಯಾಬಿನೆಟ್ ಮತ್ತು ಇಸ್ರೇಲ್ನ ಸೇನೆಯ ನಡುವೆ ಮುನಿಸು ಇದೆ, ಜಗಳ ನಡೆದಿದೆ. ಇತ್ತೀಚೆಗೆ ನಡೆದ ಸಭೆಯಲ್ಲಿ ನೆತನ್ಯಾಹುರ ಸಚಿವರು ಇಸ್ರೇಲ್ನ ಸೇನೆಯ ಮುಖ್ಯಸ್ಥ ಹರ್ಜಿ ಎಲ್ವಿ ಅವರನ್ನ ಅಪಮಾನಿಸಿದ್ದು, ಗಾಜಾದಲ್ಲಿ ಮೂರು ತಿಂಗಳಾಗಿಯೂ ನಿಮಗೆ ಯುದ್ಧ ಗೆಲ್ಲಲು ಆಗಿಲ್ಲ ಎಂದು ನೆತನ್ಯಾಹು ಸರ್ಕಾರದಲ್ಲಿ ಸಚಿವರಾಗಿರುವವರು ಅಪಮಾನಿಸಿದ್ದು ನಡೆದಿದೆ. ಇದಾದ ನಂತರ ಇಸ್ರೇಲ್ನ ಸೇನೆ ಕನಿಷ್ಠ ಹದಿನೈದು ಸಾವಿರ ಸೈನಿಕರಿಗಾದರೂ ಅಂಗವಿಕಲರ ಕಾರ್ಡನ್ನು ವಿತರಿಸಬೇಕಾದೀತು, ಐಡಿಯನ್ನು ನೀಡಬೇಕಾದೀತು ಎಂದು ಹೇಳಿದೆ. ಇದರರ್ಥ ಗಾಜಾದಲ್ಲಿ ಭೂಯುದ್ಧದಲ್ಲಿ ಹದಿನೈದು ಸಾವಿರ ಇಸ್ರೇಲಿ ಸೈನಿಕರು ಗಾಯಾಳುಗಳಾಗಿದ್ದಾರೆ ಎಂದಾಗಿದೆ. ಇಸ್ರೇಲ್ನ ರಕ್ಷಣಾ ಸಚಿವ ಯೋವ್ ಗ್ಯಾಲಂಟ್ ಹೇಳುತ್ತಿರುವುದು, ಯುದ್ಧ ಗೆಲ್ಲುತ್ತೇವೆ, ಗೆದ್ದ ನಂತರ ಅಧಿಕಾರ ನಮಗಿರ್ತದೆ ಎಂದು. ಸೋತು ಸುಣ್ಣ ಆದವರು ಗೆಲುವಿನ ಕನವರಿಕೆಯನ್ನು ಮಾತ್ರ ಮಾಡಬಹುದೇ ಹೊರತು ಯಶಸ್ಸು ಅವರಿಗೆ ಸಿಕ್ಕಿರುವುದಿಲ್ಲ ಎನ್ನುವುದು ವಾಸ್ತವವಾಗಿದೆ. ಆದರೆ ವಾಸ್ತವಕ್ಕೆ ಬೆನ್ನು ಹಾಕಿ ಜಗತ್ತನ್ನ ತಪ್ಪು ಅಭಿಪ್ರಾಯದಲ್ಲಿ ಕೆಡವಲು ಇಸ್ರೇಲ್ ರೂಪಿಸುತ್ತಿರುವ ಯೋಜನೆಗಳಲ್ಲಿ ಈ ಸುಳ್ಳು ಪ್ರಚಾರವು ಕೂಡ ಎಂದು ವರದಿಗಳು ಹೇಳ್ತಾ ಇವೆ. ಇತ್ತ ಹಮಾಸ್ ಯುದ್ಧ ಕೊನೆಗೊಳ್ಳುವುದಾದರೆ ಗಾಜಾಕ್ಕೆ ಇಸ್ರೇಲ್ ಮಾಡಿದ ಎಲ್ಲಾ ಹಾನಿಯನ್ನು ಇಸ್ರೇಲ್ ಭರಿಸಬೇಕು ಎಂದು ಕಟ್ಟೆಚ್ಚರ ನೀಡಿದೆ. ಗಾಜಾದಿಂದ ಕೊನೆಯ ಸೈನಿಕ ಹೊರಟು ಹೋಗುವವರೆಗೆ, ಇಸ್ರೇಲ್ ಜೈಲಿನಲ್ಲಿರಿಸಿಕೊಂಡಿರುವ ಪ್ಯಾಲೆಸ್ತೀನಿಯರನ್ನು ಬಿಟ್ಟು ಬಿಡದಿರುವವರೆಗೆ, ಪ್ಯಾಲೆಸ್ತೀನ್ ಸ್ವತಂತ್ರ ರಾಷ್ಟ್ರ ಆಗುವವರೆಗೆ ತಮ್ಮ ಹೋರಾಟ ಮುಗಿಯುವುದಿಲ್ಲ ಎಂದು ಅಬೂ ಉಬೈದ ಹೇಳ್ತಾ ಇದ್ದಾರೆ. ಅವರು ಗೆಲ್ಲುವ ಕನಸು ಕಾಣುತ್ತಿರುವಾಗ ಇವರು ಸಂಪೂರ್ಣ ಪ್ಯಾಲೆಸ್ತೀನ್ ಸ್ವತಂತ್ರವಾಗುವವರೆಗೂ ಹೋರಾಟ ಎಂದು ಹೇಳ್ತಾ ಇದ್ದಾರೆ. ಕೊನೆ ಉಸಿರು ಇರುವವರೆಗೂ ತಮ್ಮ ಹೋರಾಟ ನಿಲ್ಲುವುದಿಲ್ಲ ಎಂದು ಗಾಜಾದ ಪ್ರಧಾನಿ ಇಸ್ಮಾಯಿಲ್ ಹನಿಯಾ ಅವರು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಜಗತ್ತಿನಾದ್ಯಂತ ಇಸ್ರೇಲ್ ಗಾಜಾದ ಮೇಲೆ ಸುರಿಸುತ್ತಿರುವ ಬಾಂಬುಗಳನ್ನು ನಿಲ್ಲಿಸಬೇಕು, ಅಮಾಯಕ ಪ್ಯಾಲೆಸ್ತೀನಿಯರ ಹತ್ಯೆ ನಿಲ್ಲಬೇಕು ಎಂದು ಈಗಾಗಲೇ ಅರವತ್ತು ಸಾವಿರಕ್ಕೂ ಹೆಚ್ಚು ಪ್ರತಿಭಟನೆಗಳು ಜಗತ್ತಿನಲ್ಲಿ ನಡೆದಿವೆ. ವಿಶ್ವಸಂಸ್ಥೆ ಯುದ್ಧ ನಿಲ್ಲಿಸಬೇಕೆಂದು ಈಗಾಗಲೇ ಹಲವಾರು ಬಾರಿ ಪ್ರಸ್ತಾವ ತಂದಿದೆ. ಏನೇ ಇದ್ರೂ ಕೂಡ ಇಸ್ರೇಲ್ನ ಕನಿಷ್ಠ ಸಾವಿರ ಯುದ್ಧ ಟ್ಯಾಂಕ್ಗಳನ್ನ ಪುಡಿಗುಟ್ಟಿದ್ದೇವೆ ಎಂದು ಹಮಾಸ್ ಇತ್ತೀಚೆಗೆ ಹೇಳಿಕೊಂಡಿತ್ತು. ಒಂದು ಟ್ಯಾಂಕ್ ಎಷ್ಟೋ ಕೋಟಿ ರೂಪಾಯಿ ಬೆಲೆ ಬಾಳುವಂಥದ್ದು. ಅಂತಹ ಸಾವಿರ ಟ್ಯಾಂಕುಗಳು ಹೋದ್ರೆ ಆರ್ಥಿಕವಾಗಿ ಇಸ್ರೇಲ್ ಎಷ್ಟು ನಷ್ಟ ಅನುಭವಿಸಬೇಕಾದೀತು ಎನ್ನುವುದು ಒಂದು ವಿಚಾರ. ಗಾಜಾಕ್ಕೆ ಲಕ್ಷಾಂತರ ಸೈನಿಕರನ್ನ ತಂದು ನಿಲ್ಲಿಸಿದ ಇಸ್ರೇಲ್ಗೆ ಪ್ರತಿದಿನಕ್ಕೆ ಎಷ್ಟು ಖರ್ಚು ಆಗಬಹುದು ಎನ್ನುವುದು ಇನ್ನೊಂದು ಲೆಕ್ಕಾಚಾರ. ಹೀಗೆ ಇಸ್ರೇಲ್ ಆರ್ಥಿಕವಾಗಿಯೂ ಮುಗ್ಗರಿಸುತ್ತಿದೆ. ಅದರ ನಡುವೆ ಯೋಬ್ ಗ್ಯಾಲಂಟ್ರ ಗೆಲುವಿನ ಕನವರಿಕೆ. ಉತ್ತರ ಗಾಜಾದಿಂದ ಅರವತ್ತರಿಂದ ಎಂಬತ್ತು ಸಾವಿರ ಸೈನಿಕರನ್ನ ಇಸ್ರೇಲ್ ವಾಪಸ್ ಕರೆಸಿಕೊಂಡಿದೆ. ಇದು ಯಾಕೆ ಕರೆಸಿಕೊಂಡದ್ದು? ಖರ್ಚು ಹೆಚ್ಚಾಗ್ತಾ ಇದೆ. ಗಾಜಾದಲ್ಲಿ ಸುತ್ತುವರಿದು ನಿಂತರೆ ಸಾಲುವುದಿಲ್ಲ, ವಿಜಯ ಸಿಗಬೇಕು. ಸೈನಿಕರು ಹಮಾಸ್ ಯೋಧರಿಗೆ ಬಲಿಯಾಗ್ತಾ ಇದ್ದಾರೆ. ಅದರಿಂದ ಉತ್ತರ ಗಾಜಾದಿಂದ ಬೃಹತ್ ಪ್ರಮಾಣದಲ್ಲಿ ಸೈನಿಕರನ್ನ ವಾಪಸ್ ಕರೆಸಿಕೊಂಡಿದೆ. ಇನ್ನೊಂದು ಕಡೆ ಲೆಬನಾನ್ನ ಗಡಿಭಾಗದಲ್ಲಿ ಯುದ್ಧವನ್ನು ಇನ್ನಷ್ಟು ತೀವ್ರಗೊಳಿಸುವುದಕ್ಕಾಗಿ ಈ ಸೈನಿಕರನ್ನು ಕರ ಕರೆಸಿಕೊಳ್ಳಲಾಗುತ್ತಿದೆ ಎನ್ನುವಂತಹ ವರದಿಗಳು ಕೂಡ ಇವೆ. ಇವೆಲ್ಲ ಇಸ್ರೇಲ್ನ ಹಿನ್ನಡೆಯನ್ನು ಸೂಚಿಸ್ತಾ ಇದೆ. ಆದರೆ ಯುದ್ಧ ಗೆದ್ದ ಭ್ರಮೆಯನ್ನ ಹಾಡುವುದರಲ್ಲಿ ಇಸ್ರೇಲ್ ನಿಸ್ಸೀಮ. ಹಾಗಿದ್ದರೆ ಹಮಾಸ್ ಅಲ್ ಅಕ್ಸಾ ಫ್ಲಡ್ ಎನ್ನುವಂತಹ ಹೋರಾಟ ಆರಂಭಿಸಿದ ಯಾಕೆ? ಸ್ವತಂತ್ರ ಪ್ಯಾಲೆಸ್ತೀನಿಗಾಗಿ, ಪ್ಯಾಲೆಸ್ತೀನಿಯರನ್ನ ಹಿಡಿದಿಟ್ಟಿರುವ ಇಸ್ರೇಲ್ ಅವರನ್ನು ಬಿಡುಗಡೆಗೊಳಿಸುವುದಕ್ಕಾಗಿ ಮತ್ತು ಪ್ಯಾಲೆಸ್ತೀನಿಯರ ಸರ್ಕಾರ ಪ್ಯಾಲೆಸ್ತೀನ್ನಲ್ಲಿ ಇರಬೇಕು ಎನ್ನುವುದಕ್ಕಾಗಿ. ಈ ಎಲ್ಲ ಗುರಿಯನ್ನು ಕೆಳಗಿಟ್ಟು ಹಮಾಸ್ ಇಸ್ರೇಲ್ಗೆ ಶರಣಾಗುತ್ತದೆ ಎಂದು ಯಾರಾದರೂ ಹೇಳಿದ್ರೆ ಅದಕ್ಕಿಂತ ದೊಡ್ಡ ವ್ಯಂಗ್ಯ ಬೇರೆ ಯಾವುದೂ ಇರಲಾರದು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.